ಗೌಡ್ರ, ನೀವು ಹೈಟ್ ಹಾಕಿರಿ, ಬರ್ರಿ ಇಲ್ಲಿ ಸ್ವಲ್ಪ. ಇಲ್ಲಿ ನೋಡ್ರಿ.
ಸ್ವಲ್ಪ ಸೈಡ್ ಆಗ್ರಿ ಸರ್.
ಇಲ್ಲಿ ನೋಡ್ರಿ ಹಾಗೆ. ಎಸ್ ಸರ್, ಹಾ ಓಕೆ.
ಎಲ್ಲ ಟೀಮ್ ಸೆಟಪ್ ಆಗೈತೆ. ಎಲ್ಲಾರು ಬಂದಾರ ಎಲ್ಲಾರು. ನೀವೇ ಕಾಂಟ್ರಾಕ್ಟ್
ಹೌದು.
ಹುಡುಗರು ಹೇಳ್ಕೊಂಡು ಹಾ ಯಾರು?
ಹಾಂ, ಹ್ಞೂ.
ಹಾ, ಇವರೆಲ್ಲ ವರ್ಕರ್ಸ್ ಎಲ್ಲಿ ಇವರು?
ಇಲ್ಲೇ ಇಲ್ಲೇ.
ಲೋಕಲ್ನವ್ರ? ಅದೇ ಹೌದು, ಭಾಳ ಅನುಕೂಲ ಆಗಿದೆ. ಏನ್ ಕಾಣ್ತೀನಿ? ತೆಗಿ.
ಅಧ್ಯಕ್ಷ, ಹಾ.
ಇದನ್ನ ಐದು ರೂಪಾಯಿ ಅದಕ್ಕಿಂತ ಹಾ? ಐದು ರೂಪಾಯಿ ಬೆಳಗ್ಗೆ ಟಿಫಿನ್ಗೆ, ಊಟ ಹತ್ತು ರೂಪಾಯಿ. ಹಾ, ಐದು ರೂಪಾಯಿದಾಗ ಟಿಫಿನ್ ಏನೇನು ಕೊಡ್ತೀರಿ?
ಮೂರು ಇಡ್ಲಿ ಸರ್.
ಹಾ,
ಮೂರು ಇಡ್ಲಿ ಚಟ್ನಿ.
ಐದು ರೂಪಾಯಿ.
ಹಾಂ, ಊಟ ಹತ್ತು ರೂಪಾಯಿ ಸರ್.
ಊಟ ಏನೇನು ಕೊಡ್ತೀರಿ?
ಅನ್ನ ಸಾಂಬಾರು ಇರ್ತದೆ ಸರ್, ಮತ್ತು ಚಪಾತಿನೂ ಇರ್ತದೆ ಸರ್. ಅಂದ್ರೆ ಚಪಾ ಐಟಮ್ ಒನ್, ಐಟಮ್ ಟೂ ಅಂತ ಇರ್ತದೆ ಸರ್.
ಹಾ,
ಅವ್ರು ಯಾವ್ದಾರ ತೊಗೋಬೋದು ಸರ್. ಅನ್ನ ಸಾಂಬಾರ ತೊಗೋಬೋದು, ಚಪಾತಿಯಾರ ತೊಗೋಬೋದು. ಎರಡು ಬೇಕಂದ್ರೆ ಇಪ್ಪತ್ತು ರೂಪಾಯಿ ಸರ್.
ಇಪ್ಪತ್ತು ರೂಪಾಯಿ.
ಹ್ಞೂ.
ಅಂದ್ರೆ ಚಪಾತಿ ಎರಡು ಚಪಾತಿ
ಹಾಂ, ಎರಡು ಚಪಾತಿ ಪಲ್ಯ ಇರ್ತದೆ ಸರ್, ಮೊಸರನ್ನ ಇರ್ತದೆ.
ಜೊತೆಗೆ
ಹಾಂ, ಮೊಸರನ್ನ. ಆಗ ಇದ್ರಾಗನು ಮೊಸರು, ರೈಸ್ ಜೊತೆಗೂ ಮೊಸರನ್ನ ಬರ್ತದೆ.
ರೈಸ್ ಜೊತೆ ಮೊಸರು.
ಮೊಸರನ್ನ.
ಇರ್ತಾರೆ. ಅದಕ್ಕೆ ಇಂಥ ಒಂದು ಕಾರ್ಯವನ್ನು ಮಾಡಿದಂಥ ನಮ್ಮ ಘನ ಸರ್ಕಾರಕ್ಕೆ, ನಮ್ಮ ಮುಖ್ಯಮಂತ್ರಿಗಳಿಗೆ, ನಮ್ಮ ಶಾಸಕರಿಗೆ ನಾವು ಎಷ್ಟು ಅಭಿನಂದನೆ ಹೇಳಿದ್ರೆ ಸಾಲದು. ಇದೇ ರೀತಿ ಬಡಪರ, ಜನಪರ, ಆ, ಆ, ಕೂಲಿಕಾರರ ಪರ ಕಾರ್ಯಕ್ರಮಗಳು ಅವರಿಂದ ಆಗ್ತಾ ಇರಲಿ. ನಾವು ಅವರಿಗೆ ಯಾವಾಗಲೂ ಇಂತಹ ಕಾರ್ಯಗಳಿಗೆ ಅವ್ರ ಜ- ಬೆನ್ನೆಲುಬಾಗಿ ನಾವೆಲ್ಲರೂ ನಿಲ್ತೀವಿ ಅಂತ ಹೇಳಿ ಮಾತು ಹೇಳಿ ನಾನು ಯಾರು
ಮುರ್ತುಜಾ ಖಾದ್ರಿ ಅವರನ್ನು ಮನದಲ್ಲಿ ಸ್ಮರಿಸುತ್ತಾ ಇವತ್ತಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಹಾಗೂ ನಮ್ಮ ನಗರಕ್ಕೆ ಇಂದಿರಾ ಕ್ಯಾಂಟೀನ್ ಬೇಕೇ ಬೇಕು ಅಂತ ಎಂದು ಹಠ ಹಿಡಿದು ಸರ್ಕಾರದಿಂದ ಸರ್ಕಾರಕ್ಕೆ ಎರಡು ಪ್ರಸ್ತಾವನೆಗಳನ್ನು ನಾವು ಇಂದಿರಾ ಕ್ಯಾಂಟೀನ್ ಇದು ಕಳಿಸಿದ್ದೀವಿ. ಅದರಲ್ಲಿ ಒಂದು ಆ, ಮಂಜೂರಾಗಿ ಈಗ ಉದ್ಘಾಟನೆಯನ್ನು ಈಗ ಇದೀಗ ತಾನೇ ನೆರವೇರಿಸಿದಂತಹ ನಮ್ಮ ನಿಮ್ಮ ಎಲ್ಲರ ಜನಪ್ರಿಯ ಶಾಸಕರು ಹಾಗೂ ಯಾವತ್ತೂ ನನ್ನ ಮಾರ್ಗದರ್ಶಕರಾದಂತಹ ವಿಜಯಾನಂದ ಕಾಶಪ್ಪನವರು ಸರ್ ಹಾಗೂ ನಗರಸಭೆಯ ಅಧ್ಯಕ್ಷರಾದಂತಹ ಸುಧಾರಾಣಿ ಸಂಗಮ್ ಮೇಡಮ್ ಅವರೇ, ಉಪಾಧ್ಯಕ್ಷರೇ ಹಾಗೂ ವೇದಿಕೆ ಮೇಲೆ ಆಶೀರ್ವಾದಂತಹ ನಮ್ಮ ನಗರದ ಎಲ್ಲ ಗಣ್ಯಮಾನ್ಯರೇ, ಇವತ್ತಿನ ದಿವಸ ಅತ್ಯಂತ ಒಂದು ಆ, ಸಂತೋಷದ ದಿನ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ನಮ್ಮ ಘನ ಸರ್ಕಾರದ ಒಂದು ಆಸೆ ಇತ್ತು, ನಗರ ಪ್ರದೇಶದಲ್ಲಿನ ಎಲ್ಲ ಬಡವರಿಗೆ ಒಂದು ಆರೋಗ್ಯಕರವಾದಂತಹ ಶುದ್ಧವಾದಂತಹ ಒಂದು ಊಟವನ್ನು ಎಲ್ಲರಿಗೂ ಸಿಗಬೇಕು ಅಂತ ಹೇಳಿ ಒಂದು ನಿರ್ಧಾರ ಮಾಡಿ ಸರ್ಕಾರ ನಿರ್ಧಾರವನ್ನು ತಗೊಂಡು ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಇಂದಿರಾ ಕ್ಯಾಂಟೀನ್ ಅನ್ನ ಪ್ರಾರಂಭ ಮಾಡಬೇಕು ಹಾಗೂ ಅದಕ್ಕೆ ಎಪ್ಪತ್ತೈದು ಪರ್ಸೆಂಟ್ ಹಣವನ್ನು ಸರ್ಕಾರದಿಂದ ಹಾಗೂ ಇನ್ನುಳಿದಂತಹ ಇಪ್ಪತ್ತೈದು ಪರ್ಸೆಂಟ್ ಹಣವನ್ನು ಮಾತ್ರ ಸಾರ್ವಜನಿಕರಿಂದ ತಗೋಬೇಕು ಅಂತ ಹೇಳಿ ಒಂದು ನಿರ್ಧಾರ ಮಾಡಿ ಸರ್ಕಾರ ಮಟ್ಟದಲ್ಲಿ ಅದನ್ನು ಆ, ಒಪ್ಪಿಗೆ ನೀಡಿ ಇದನ್ನು ಅನುಷ್ಠಾನಗೊಳಿಸುವಂತಹ ಒಂದು ಕ್ರಮ ಮಾಡ್ತು. ಅದರ ಪ್ರತಿರೂಪವಾಗಿ ನಮ್ಮ ಆ, ಶಾಸಕರು ಸಾಕಷ್ಟು ಸರ್ಕಾರದಲ್ಲಿ ಒತ್ತಡವನ್ನು ಹೇರಿ ನಮ್ಮ ನಗರಕ್ಕೆ ಎರಡು ಇಂದಿರಾ ಕ್ಯಾಂಟೀನ್ಗಳನ್ನು ಆಗಲೇಬೇಕು ಅಂತೇಳಿ ಆ, ಒತ್ತಾಯಪಡಿಸಿ ಒಂದು ಇಂದಿರಾ ಕ್ಯಾಂಟೀನನ್ನು ಇವತ್ತಿನ ದಿವಸ ಅವರ ಅಮೃತ ಹಸ್ತದಿಂದ ನಾವು ನಾವೆಲ್ಲರೂ ಉದ್ಘಾಟನೆ ಮಾಡಿಸಿದ್ದೀವಿ. ಅದಕ್ಕೆ ನೀವೆಲ್ಲರೂ ನಾವೆಲ್ಲರೂ ಸಾಕ್ಷಿಯಾಗಿದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಅತಿ ಸಂತೋಷವನ್ನು ವ್ಯಕ್ತಪಡಿಸ್ತೇನೆ.
ಪರಮ ಪೂಜ್ಯ ಲಿಂಗೈಕ್ಯ ವಿಜಯ ಮಾಂತಪ್ಪಗಳನ್ನ ನನ್ನ ಉನ್ಮಂದಿರದಲ್ಲಿ ಸ್ಮರಿಸಿಕೊಳ್ತಾ, ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಪೂಜ್ಯರನ್ನು ಕೂಡ ನನ್ನ ಉನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಕರ್ನಾಟಕ ಸರ್ಕಾರ, ಜಿಲ್ಲಾ ಆಡಳಿತ, ನಗರಾಭಿವೃದ್ಧಿ ಕೋಶ ಬಾಗಲಕೋಟ್ ಹಾಗೂ ನಗರಸಭೆ ಕಾರ್ಯಾಲಯ ಇಳಕಲ್ ಅಡಿಯಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವಂಥ ಪ್ರಿಯದರ್ಶಿನಿ ಶ್ರೀಮತಿ ಇಂದಿರಾ ಗಾಂಧಿ ಅವರು, ಅವ್ರ ಒರಿಜಿನಲ್ ಹೆಸರು ಪ್ರಿಯದರ್ಶಿನಿ ಇಂದಿರಾ ಗಾಂಧಿ.
ಈ ಒಂದು ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರುವಂತಹ ನಮ್ಮೆಲ್ಲರ ನಿಮ್ಮೆಲ್ಲರ ನೆಚ್ಚಿನ ಪೂಜ್ಯರಾದಂತಹ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪರಮ ಸ್ವರೂಪಿ ಗುರುಮಹಾಂತ ಸ್ವಾಮಿಗಳ ದಿವ್ಯ ಪಾದ ಪದ್ಮಗಳಲ್ಲಿ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ.
ಮಾಡಿದ್ರು, ಒಂದ್ ಯಾವುದೇ ಒಂದು ಕೆಲಸ ಮಾಡಿದ್ರು ಒಂದು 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 ದೃಷ್ಟಿಕೋನ, ಒಂದು ಅವರ ಒಂದು ಅಭಿಲಾಷಣೆನೇ ಬೇರೆ ಇರ್ತೈತಿ. ಏನಪ್ಪಾ ಅಂದ್ರೆ ಇದು ಬಸ್ ಸ್ಟ್ಯಾಂಡ್ಗೆ ನಿಯರ್ ಇರೋದ್ರಿಂದ ಸಾಕಷ್ಟು ಜನರಿಗೆ, ಬಡ ಜನರಿಗೆ ಹಾಗೂ ಒಂದು ಹಾಸ್ಪಿಟಲ್ಗೆ ಯಾರೋ ಬೇರೆ ಊರಿಂದ ಹಳ್ಳಿಯಿಂದ ಬಂದ್ರೆ ಅವರು ಹಾಸ್ಪಿಟಲ್ಗೆ ಹೋಗಿ ಬರ್ಬೇಕಾದ್ರೆ ಆ ಒಂದು ಊಟ, ಒಂದು ಬೇರೆ ಹೋಟೆಲ್ನಲ್ಲಿ ಒಂದು ಇಡ್ಲಿಗೆ ಇಪ್ಪತ್ತೈದು ರೂಪಾಯಿ ಕೊಟ್ಟು ಒಂದು ಉ- ಒಂದು ಇಡ್ಲಿ ತಿನ್ನೋ ಬದ್ಲಿ ಅದೇ ಇಪ್ಪತ್ತೈದು ರೂಪಾಯಲ್ಲಿ ಮೂರು ಹೊತ್ತಿನ ಊಟನೂ ಕೂಡ ಇಂದ್ರಿ ಇಂದಿರಾ ಕ್ಯಾಂಟೀನಲ್ಲಿ ನಾವು ಮಾಡಬಹುದು. ನಾನು ರೀಸೆಂಟಾಗಿ ಒಂದು ಬೇರೆ ಜಿಲ್ಲೆಗೆ ಹೋಗಿದ್ದೆ. ಅಲ್ಲಿ ಹೇಳಿದ್ರು ಒಂದಿಷ್ಟು ಜನ ಹಿರಿಯರು, ನಿಮ್ಮ ಸಾಹೇಬ್ರು ಮ್, ಯಾವುದೇ ಒಂದು ಕೆಲಸ ಮಾಡಬೇಕು ಅಂದ್ರೆ ಹಠ ಹಿಡಿದ್ರಪ್ಪ ಅಂತಂದ್ರೆ ಸಾಕಷ್ಟು ಅನುದಾನವನ್ನು ತಗೊಂಡ್ ಬರ್ತಾರ, ನಿಮ್ಗೆ ಸಿಕ್ಕಿದ್ದು ಅಂತ ಶಾಸಕರು ಪುಣ್ಯ ಅಂತ. ಅವ್ರು ಮಾತಾಡಿದ ಮಾತು ನಮ್ಗೆ ಕೇಳಿದಾಗ ಬಹಳಷ್ಟು ಖುಷಿ ಅನ್ನಿಸ್ತೈತಿ. ನಿಜವಾಗ್ಲೂ ನಮ್ ಇಂಥ ನಾಯಕರು ನಾವು ಸಿಕ್ಕಿದ್ ನಮ್ಮ ಪುಣ್ಯ ಅಂತ ಹೇಳ್ತಾ, ಇನ್ನೂ ಅಭಿವೃದ್ಧಿ ಕೆಲಸಗಳು ಸಾಕಷ್ಟು ಆಗ್ತಾವು ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿಂತಹ ಎಲ್ಲರಿಗೂ ಆ, ಹಾಗೂ ಈ ಇಂದಿರಾ ಕ್ಯಾಂಟೀನ್ ಅನ್ನ ನಮ್ಮ ಜನತೆಗೆ ತಂದು ಕೊಟ್ಟಂತಹ ಸ- ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ್ ಸಾಹೇಬರಿಗೂ ಎಲ್ಲರ ಪರವಾಗಿ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳಲು ಇಷ್ಟಪಡುತ್ತೇನೆ.
ಹಂಗ ತಗೊಂಡಿನಿ ಗಡ್ಡೆಗೆ. ಹೆಂಗೈತೆ ಊಟ್ಲಿ? ತೆಗಿತೀರಿ.